ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಹಳೆಯ ಕಾಲದ ಒಂದು ಕೋಳಿ ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ 1 kg 200 gram ಕೋಳಿ ಇದೆ. ಇದನ್ನು ಚೆನ್ನಾಗಿ ಒಂದು 4 ಸಲ ತೊಳೆದು ಉಪ್ಪು ಅರಿಶಿನ ಹಾಕಿ ಇಟ್ಕೊಂಡಿದ್ದೀನಿ. ಇದು ತುಂಬ ಹಳೆಯ ಕಾಲದಲ್ಲಿ ಮಾಡ್ತಿದ್ದಂತಹ ಒಂದು ಕೋಳಿ ಸಾರು. ಇದು ಫಾರಂ ಕೋಳಿ ತಗೊಂಡಿದ್ದೀನಿ. ಅದಕ್ಕೆ ಬೇಬಿ ಎಗ್ಗು, ಲಿವರು ಎಲ್ಲ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಕೊನೆಗೆ ಹಾಕ್ತೀನಿ. ಈಗ ಈ ಶುಂಠಿ ಬೆಳ್ಳುಳ್ಳಿ ಎರಡು ಪೇಸ್ಟ್ ಮಾಡ್ಕೊತೀನಿ. ಬೆಳ್ಳುಳ್ಳಿ ಇಷ್ಟು 1 kg 200 ಗ್ರಾಮ್ಗೆ ಇಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಇಷ್ಟಿದೆ. ಈಗ ದಪ್ಪ ಸೈಜಿಂದು 2 ಈರುಳ್ಳಿ ತಗೊಂಡಿದ್ದೀನಿ, ಒಂದು ಟೊಮೊಟೊ. ಇಷ್ಟನ್ನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಸಪ್ರೇಟಾಗಿ ಮಾಡ್ಕೊತೀನಿ. ಮೊದಲು ಹೆಂಗೆ ಮಾಡ್ತಿದ್ರು ಅದೇ ಥರ ಮಾಡ್ತಾಯಿದ್ದೀನಿ. ಈಗ ಪೇಸ್ಟ್ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿದೆ. ಇದೊಂದು ಬೌಲ್ಗೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಪೇಸ್ಟ್ ಆಗಿದೆ. ಒಂದು ಟೊಮೊಟೊ ತಗೊಂಡಿದ್ನಲ್ಲ, ಒಂದು ಟೊಮೊಟೊನ ಸಪ್ರೇಟಾಗಿ ಇದನ್ನು ರುಬ್ಕೊತೀನಿ. ಈಗ ಟೊಮೊಟೊ ಪೇಸ್ಟ ಮಾಡ್ಕೊಂಡಿದ್ದೀನಿ. ನೋಡ್ರಿ, ಈ 3 ಪೇಸ್ಟ್ ಅಲ್ದಲೆ ಇನ್ನೂ 2 ಮಸಾಲೆ ರುಬ್ಕೋಬೇಕು. ಅದನ್ನು ಆಮೇಲೆ ತೋರಿಸ್ತೀನಿ. ಈಗ ಕೋಳಿ ಸಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಕೋಳಿ ಸಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಅದಕ್ಕೂ ಸ್ವಲ್ಪ ಎಣ್ಣೆ, ಕಡಲೆಕಾಯಿ ಎಣ್ಣೆ ತಗೊಂಡಿದ್ದೀನಿ. ಎಣ್ಣೆ ಜೊತೆಗೆ ಸ್ವಲ್ಪ ಬೆಣ್ಣೆ ಹಾಕ್ತೀನಿ. ಈ ಕೋಳಿ ಸಾರಿಗೆ ಬೆಣ್ಣೆ ಸ್ವಲ್ಪ ಚೆನ್ನಾಗಿರುತ್ತೆ. ಎಣ್ಣೆ ಕಾದಿದೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಸ್ಕಿಪ್ ಮಾಡ್ದಂಗೆ ನೋಡಿರಿ. ಮಸಾಲೆ ಇನ್ನೂ 2 ಥರ ಮಸಾಲೆ ರುಬ್ಕೋಬೇಕು. ಈಗ ಈರುಳ್ಳಿ ಪೇಸ್ಟ್ ಹಾಕ್ತೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈಗ ಈರುಳ್ಳಿ ಪೇಸ್ಟು ಫ್ರೈ ಆಗಿದೆ. ಈಗ ರುಬ್ಬಿರೋ ಅಂತ ಟೊಮೊಟೊ ಪೇಸ್ಟ್ ಹಾಕ್ತೀನಿ. ಇದು ಫ್ರೈ ಆಗಲಿ ಸ್ವಲ್ಪ. ಇದೆಲ್ಲ ಫ್ರೈ ಆಗಿದೆ. ಈಗ ಚಿಕನ ಹಾಕೋಣ.
ಚೆನ್ನಾಗಿ ಇದರಲ್ಲಿ ಫ್ರೈ ಆಗಿ ನೀರಿನಂಶ ಎಲ್ಲ ಹೋಗೋ ತನಕ ಸ್ವಲ್ಪ ಕುದಿಸ್ಬೇಕು. ಈಗ ಪುದೀನ ಹಾಕ್ತೀನಿ. ಪುದೀನ ಒಗ್ಗರಣೆಗೆ ಈರುಳ್ಳಿ ಬೆಳ್ಳುಳ್ಳಿ ಜೊತೆಗೇ ಹಾಕ್ಬೇಕಾಗಿತ್ತು, ನೀವು ಆವಾಗಲೇ ಹಾಕ್ಕೊಳ್ರಿ. ಯಾವಾಗ ಹಾಕಿದ್ರೆ ಈ ಪುದೀನ ನಡೆಯುತ್ತೆ. ಒಟ್ಟಿನಲ್ಲಿ ಒಗ್ಗರಣೆಗೆ ಚೆನ್ನಾಗಿ ಫ್ರೈ ಆಗಬೇಕು. ಇದು ಚೆನ್ನಾಗಿ ನೀರಿನಂಶ ಹೋಗೋ ತನಕ ಸ್ವಲ್ಪ ಕುದೀಲಿ. ಇನ್ನೊಂದು ಮಸಾಲೆ ಖಾರ ಅಲ್ಲಿನ ತನಕ ಮಾಡಿ ತೋರಿಸ್ತೀನಿ. ಈಗ ಇನ್ನೊಂದು ಮಸಾಲೆಗೆ ಮೆಣಸಿನ್ಕಾಯಿ ತಗೊಂತೀನಿ. ನಾವು ಈ ಮೆಣಸಿನ್ಕಾಯಿನೇ ಆಗಲಿ ಧನಿಯಾ ಪೌಡ್ರನ್ನೇ ಆಗಲಿ ಹುರಿದು ಮಾಡ್ಕೊಳಲ್ಲ. ಹಸಿ ಮೆಣಸಿನ್ಕಾಯಿ, ಒಣಗಿರೋ ಮೆಣಸಿನ್ಕಾಯಿ ಹಾಕ್ತೀವಿ, ಹುರಿದಿಲ್ಲ ಇದನ್ನು. ಒಂದು 7-8 ಖಾರದ ಮೆಣಸಿನ್ಕಾಯಿ, ಒಂದು 5-6 ಗುಂಟೂರು ಮೆಣಸಿನ್ಕಾಯಿ, ಒಂದು 5 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಸಾಕಾಗಲಿಲ್ಲ ಅಂದ್ರೆ ಖಾರದ ಪೌಡ್ರ್ ಮಾಡೋಣ. ಚಿಕನ್ ಸಾರು ಮಟನ್ ಸಾರಿಗೇನೆ ಅಂತಲೇ ಹಸಿ ಖಾರದಿಟ್ಟು ಮಾಡ್ಸಾಕ್ತಾರೆ. ಈಗ ಧನಿಯಾ ಇದನ್ನು ಸಹ ಹುರಿದಿಲ್ಲ ನಾವು, ಹಸಿ ಧನಿಯಾನೇ ಬಿಸಿಲಲ್ಲಿ ಒಣಗಿಸಿ ಪೌಡ್ರ್ ಮಾಡ್ಕೊಂಡಿರೋದು ಇದನ್ನು.
ಇದು ಬೇಕಾ? ಎರಡು ಮೆಣ್ಸಿನ್ಕಾಯಿ ಹಾಕ್ಲಾ?
ನೋಡ್ಕೊಳ್ಳೋಣ ಸ್ವಲ್ಪ ಖಾರ ಅದ್ರ ಮೇಲೆ.
ಹಾಂ, ಸರಿ.
ಒಂದು 4-5 ಸ್ಪೂನು ಧನಿಯಾ ಪೌಡ್ರ್ ಹಾಕಿದ್ದೀನಿ. ಈ ಚಕ್ಕೆ ಒಂದು 7-8 ಲವಂಗ ಹಾಕೊಂಡಿದ್ದೀನಿ, ಕಾಳು ಮೆಣಸು ಹಾಕಿದ್ದೀನಿ. ಇದಕ್ಕೆ ಬೇಕಾದ್ರೆ ಟೊಮೊಟೊನೇ ಒಗ್ಗರಣೆಗೆ ಹಾಕಲಿಲ್ಲ ಅಂದರೆ ಇದಕ್ಕೆ ಟೊಮೊಟೊ ಹಾಕಿ ರುಬ್ಬಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ಕೊತ್ತಂಬರಿ ಸೊಪ್ಪನ್ನು ತೊಳೆದು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಮಸಾಲೆ ಇದು. ಇದೊಂದು ಈ ಮಸಾಲೆ ಅಲ್ಲದಲ್ಲೇ ಇನ್ನೊಂದು ಮಸಾಲೆ ಇದೆ, ಹಂಗಾಗಿ ಸ್ಕಿಪ್ ಮಾಡಬೇಡಿ, ನೋಡ್ತಾ ಇರ್ರಿ ಈ ಮಸಾಲ. ಈಗ ಚಿಕನ್ನು ಸ್ವಲ್ಪ ನೀರಿನಂಶ ಎಲ್ಲ ಹಿಂಗಿದೆ. ಈಗ ಈ ಮಸಾಲಾನ ಹಾಕ್ತಾಯಿದ್ದೀನಿ. ನೀರು ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಮಸಾಲೆ ಬೇಕೋ, 1 kgಗೆ ಎಷ್ಟು ಬೇಕೋ ಅಷ್ಟು ಮಸಾಲೆಗಳನ್ನ ಮಾಡ್ಕೊಳ್ರಿ. ಸಾರು ಎಷ್ಟು ಮಾಡ್ತೀರೋ ಅಷ್ಟು ಮೇಲೆ ನಿಂತಿದೆ. ಅದಕ್ಕೆ ಕಲ್ಲುಪ್ಪು ಹಾಕ್ತೀನಿ. ಈಗ ಮಸಾಲೆ ಕುದೀತಾ ಇದೆ. ಈಗ ಫಾರಂ ಕೋಳಿ ಆಗಿರೋದ್ರಿಂದ ಬೇಗ ಬೇಯಲ್ಲ, ಜಾಸ್ತಿ ಒಂದೆರಡು ಕೂಗಿ ಬೇಯಲ್ಲ. ಹಂಗಾಗಿ 4-5 ಕೂಗು ಕೂಗಿಸ್ತೀನಿ. ಇಷ್ಟು ಹದವಾಗಿ ಮಾಡ್ಕೊಂಡಿದ್ದೀನಿ ನಾನು. ಕೂಗಿಸಿದಾಗ ಗಟ್ಟಿ ಆಗುತ್ತೆ. ಇನ್ನೂ ಒಂದು ಮಸಾಲೆ ಹಾಕ್ಬೇಕಲ್ಲ, ಅದಕ್ಕೆ ಈ ಕ್ಯಾಪ್ ಹಾಕಿ ಒಂದು 5-6 ಸಲ ಕೂಗಿಸ್ತೀನಿ.
ಈಗ ಮಸಾಲೆ ಖಾರಕ್ಕೆ ಇನ್ನೊಂದು ಮಸಾಲೆಗೆ ತೆಂಗಿನಕಾಯಿ ಒಂದು ಅರ್ಧ ಹೋಳು ತೆಂಗಿನಕಾಯಿ ಹಾಕ್ತೀನಿ. ಅರ್ಧ ಹೋಳು ತೆಂಗಿನಕಾಯಿ. ಈಗ ಕೊತ್ತಂಬರಿ ಸೊಪ್ಪು, 2 ಏಲಕ್ಕಿ ಹಾಕಿದ್ದೀನಿ, ಗಸಗಸೆ ಹಾಕಿದ್ದೀನಿ 1 ಸ್ಪೂನು, ಕಡಲೆ ಹಾಕ್ತೀನಿ. ಇದು ಮೊದಲು ಕಾಲದಲ್ಲಿ ಇದೇ ಥರ ಮಸಾಲೆನ ಚಿಕನ್ ಸಾರೆಲ್ಲ ಚೆನ್ನಾಗಿ ಬೆಂದಾದಮೇಲೆ ಈ ಮಸಾಲೆ ಹಾಕೋರು. ನಾನು ಅದೇ ಥರ ಮಾಡ್ತಾಯಿದ್ದೀನಿ. ಈ ಮಸಾಲೆ ಆಗಿದೆ, ಕಾಯಿ ಮಸಾಲೆ ನೋಡಿರಿ ಎಷ್ಟು ಚೆನ್ನಾಗಾಗಿದೆ. ಇದು ತುಂಬ ರುಚಿ ಕೊಡುತ್ತೆ. ಇದು ಮೊದಲು ಇದು ಮಾಡಿ ಜಾಸ್ತಿ ಸಾಂಬಾರು ಮಾಡೋರು. ಇದು ಹಾಕಿದ್ಮೇಲೆ ರುಚಿಯಾಗಿರುತ್ತೆ. ಅದೊಂದು 4-5 ಸಲ ಕೂಗಿದ ತಕ್ಷಣ ಇದಕ್ಕೆ ಹಾಕ್ತೀನಿ. 4-5 ಸಲ ವಿಷಲ್ ಆಗಿದೆ, ಓಪನ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಫಾರಂ ಕೋಳಿ ಸಾರು, ನಾಟಿ ಕೋಳಿ ಸಾರು ಟೇಸ್ಟ್ ಬರುತ್ತೆ ನೋಡಿ. ಇದಕ್ಕೆ ಇನ್ನೊಂದು ಮಸಾಲೆಗಳು ಎಲ್ಲ ಸೇರಿಸ್ಬೇಕು. ಈಗ ಏನು ಎತ್ತಿಟ್ಕೊಂಡಿದ್ವೋ ಈ ಬೇಬಿ ಹೆಗ್ಗುಗಳನ್ನ ಈಗ ಹಾಕಬೇಕು. ಮುಂಚೆ ಏನಾರ ಹಾಕ್ಬಿಟ್ರೆ ಎಲ್ಲ ಫುಲ್ಲು ಮೊಸರಾದಂಗೆ ಆಗ್ಬಿಡುತ್ತೆ. ಅದಕ್ಕೆ ಈಗ ಹಾಕ್ತಾಯಿದ್ದೀನಿ. ಹಾಕಣ? ಇದೆಲ್ಲ ಹಾಕ್ತೀನಿ, ಒಂದೇ ಸಲ ಹಾಕ್ಬಿಡ್ತೀನಿ. ಈಗ ಗಟ್ಟಿ ಆಗ್ಬಿಡುತ್ತೆ ಈಗ ಹಾಕಿದ ತಕ್ಷಣ ಅದು. ಈಗ ನೆಕ್ಸ್ಟು ಲಾಸ್ಟಿಗೆ ರುಬ್ಕೊಂಡ್ರಂಥ ಕಾಯಿ ಮಸಾಲೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹೆಚ್ಚಾಕಲ್ಲ, ಹಿಂಗೆ ಲಾಸ್ಟಿಗೆ ರುಬ್ಬಿ ಹಾಕ್ತಾರೆ. ಅವ್ರು ಹೆಂಗೆ ಮಾಡ್ತಿದ್ರು ಅದೇ ಥರ ಮಾಡಿದ್ದೀನಿ. ಕುದೀಲಿ. ಈಗ ಎಲ್ಲ ಚಿಕನ್ ಸಾರೆಲ್ಲ ಫುಲ್ ಎಲ್ಲ ರೆಡಿಯಾಗಿದೆ. ಎಲ್ಲ ಮಸಾಲೆಗಳು ಹಾಕಿದೆ, ಚೆನ್ನಾಗಿ ತುಂಬ ಚೆನ್ನಾಗಿ ಬೆಂದಿದೆ ಚಿಕನ್ನು. ಕೋಳಿ ಸಾರು ತುಂಬ ಚೆನ್ನಾಗಿದೆ. ಕೋಳಿ ಸಾರಿಗೆ ಒಂದು ಮುದ್ದೆ.
ಬಿಸಿ ಸಾರಿನ ಜೊತೆಗೆ ಮುದ್ದೆ, ಬಿಸಿ ಅನ್ನ ತುಂಬ ಚೆನ್ನಾಗಿ ಬಂದಿದೆ ಸಾಂಬಾರು ಎಲ್ಲ. ಈ ವಿಡಿಯೋ ನೋಡಿ ನಮ್ಮ ಈ ರೆಸಿಪಿಗಳ್ನ ಮಾಡೋದನ್ನು ಪ್ರೋತ್ಸಾಹಿಸಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.